ಬದ್ಧತೆ ಇಲ್ಲದ ದಲಿತ ಶಾಸಕರು, ಮಂತ್ರಿಗಳು ರಾಜೀನಾಮೆ ನೀಡಲಿ. ದಲಿತ ಸಮುದಾಯಕ್ಕೆ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ದಲಿತ ಸಮುದಾಯದವರ ಬಗ್ಗೆ ದಲಿತ ಶಾಸಕರು ಹಾಗೂ ಮಂತ್ರಿಗಳಿಗೆ ಬದ್ಧತೆ ಇದ್ದರೆ ಕೂಡಲೇ ರಾಜೀನಾಮೆ ನೀಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕೆಂದು MLC ಚೆಲುವಾದಿ ನಾರಾಯಣಸ್ವಾಮಿ ಖಡಕ್ ಎಚ್ಚರಿಕೆ ನೀಡಿದರು. ದಲಿತ ಸಮುದಾಯದ ಶಾಸಕರು, ಮಂತ್ರಿಗಳಿಗೆ ತಾಕತ್ತಿಲ್ಲದಿದ್ದರೆ, ಕೇಳುವ ಯೋಗ್ಯತೆ ಇಲ್ಲದಿದ್ದರೆ ತುಂಡು ಅಧಿಕಾರಕ್ಕಾಗಿ ಜೋತು ಬೀಳುವ ಬದಲು ರಾಜೀನಾಮೆಯನ್ನು ಬಿಸಾಕಿ ಎಂದು ಚೆಲುವಾದಿ ನಾರಾಯಣಸ್ವಾಮಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. News bureau Chandrashekhar Somannavar.
ನಾಳೆ ಹೇಳಿ ಒಳ ಮೀಸಲಾತಿ ಆಗಲಿಲ್ಲ ಅಂತಂದ್ರೆ ನಮ್ಮ ಅಣ್ಣ ತಮ್ಮಂದಿರಿಗೆ ಅನ್ಯಾಯ ಆಗುತ್ತೆ, ಆದ್ರಿಂದಾಗಿ ನಮ್ಮನ್ನ ತೆರವುಗೊಳಿಸಿ ಅಂತ ಹೇಳಿ ಒಂದು ರಾಜೀನಾಮೆ ಕೊಟ್ಟುಬಿಡಿ ನಾಳೆ. ಯಾಕೆ ಈ ಸರ್ಕಾರ ಮಾಡಲ್ಲ ನೋಡೋಣ. ಆದ್ರೆ ನಿಮಗೆ ಬದ್ಧತೆ ಇಲ್ಲ, ಕೇಳುವ ತಾಕತ್ತು ನಿಮ್ಮಲ್ಲೇ ಇಲ್ಲ. ಆದ್ರಿಂದ ನಾನು ಹೇಳ್ತೇನೆ, ಇಂಥ ಗುಲಾಮಗಿರಿ ನೀವು ಮಾಡಿದ್ದೆ ಆದ್ರೆ ನೀವು ಈ ಸಂವಿಧಾನಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಚೂರಿ ಹಾಕಿದ್ದೀರಿ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖದ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ತಾವು ಹೇಳಿದ್ದೀರಿ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಟ್ಟ ಹಣ ಎಲ್ಲಿದೆ ಇವತ್ತು? SCP TSP ಗ್ಯಾರಂಟಿಗಳನ್ನು ಯಾರಿಗಾಗಿ ಕೊಟ್ಟಿದ್ದು? ಸರ್ವರಿಗೂ ಗ್ಯಾರಂಟಿ. ಕಾಕಾ ಪಾಟೀಲ್ಗೂ ಫ್ರೀ, ಸಿದ್ದರಾಮಯ್ಯನಿಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ ಅಂದ್ರಲ್ಲಪ್ಪ. ಆಯ್ತು, ಕಾಕಾ ಪಾಟೀಲ್ಗೂ ಫ್ರೀ ಕೊಟ್ರಿ, ಮಹಾದೇವಪ್ಪನಿಗೆ ಕೊಡ್ಲಿಲ್ಲ ಅಂದ್ರೆ ಅರ್ಥ ಎಸ್ ಸಿಗಳಿಗೆ SCP STP ಹಣದಲ್ಲಿ ಮಾತ್ರ ಕೊಡ್ತೀವಿ ಅಂದ್ರೆ ಅರ್ಥ ಗ್ಯಾರಂಟಿಗಳನ್ನ ಏನ್ ನೀವು ಘೋಷಣೆ ಮಾಡಿದಿರೋ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅದು ಸಂಬಂಧ ಇಲ್ಲ ಅನ್ನೋದನ್ನ ಇಲ್ಲಿ ತೋರಿಸ್ಕೊಟ್ರಿ. ಇದಕ್ಕೆ ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ನಮಗೆ ಇಟ್ಟಿರ್ತಕ್ಕಂಥ ಹಣ, ನಮ್ಮ ಜನರು ಭೂಹೀನರಿದ್ದಾರೆ, ಭೂಮಿ ಕೊಡಿಸಿ, ಮನೆ ಮಠಗಳಿಂದ ಇದ್ದವರು ಅವರ ಮನೆ ಕಟ್ಟಿಸ್ಕೊಡಿ, ಯಾರು ವಿದ್ಯಾವಂತರಾಗಿದ್ದಾರೋ ಕಾರ್ಖಾನೆ ಮಾಡ್ತಾರೆ ಅವಕಾಶ ಕೊಡಿ, ಅವರಿಗೆ ಲೋನ್ಗಳನ್ನು ಕೊಡಿ. ಯಾರು ಐರಾವತ ಸ್ಕೀಮ್ ಒಂದು ಗಾಡಿ ನಮಗೆ ಬೇಕಾಗಿರೋದಿಲ್ಲ, ಎಷ್ಟಿದು ಬಿಟ್ಬಿಡೋಣ, ಯಾಕಂದ್ರೆ ಅವ್ರದ್ದು ಸಪರೇಟ್ ರಿಸರ್ವೇಶನ್. SC reservation ಯಾರ್ಯಾರು ಇದಾರೋ ನಿಮಗೆ ತಾಕತ್ತಿಲ್ಲ ಅಂತಂದ್ರೆ, ಕೇಳುವ ಯೋಗ್ಯತೆ ನಿಮ್ಮಲ್ಲಿಲ್ಲ ಅಂದ್ರೆ ನಿಮ್ಮ ಶಾಸಕ ಸ್ಥಾನಕ್ಕೆ ನಾಳೆನೆ ರಾಜೀನಾಮೆ ಬಿಸಾಕಿ.
ಮಂತ್ರಿಗಳಾಗಿರ್ತಕ್ಕಂಥ ನೀವು, ನಿಮಗೆ ಬದ್ಧತೆ ಇದ್ರೆ ಈ ಸಮಾಜದ ಬಗ್ಗೆ ತುಂಡು ಅಧಿಕಾರಕ್ಕೆ ಜೋತು ಬೀಳೋದ್ರ ಬದಲು ನಾಳೆ ಹೇಳಿ ಒಳ ಮೀಸಲಾತಿ ಆಗಲಿಲ್ಲ ಅಂತಂದ್ರೆ ನಮ್ಮ ಅಣ್ಣ ತಮ್ಮಂದಿರಿಗೆ ಅನ್ಯಾಯ ಆಗುತ್ತೆ, ಆದ್ರಿಂದಾಗಿ ನಮ್ಮನ್ನ ತೆರವುಗೊಳಿಸಿ ಅಂತ ಹೇಳಿ ಒಂದು ರಾಜೀನಾಮೆ ಕೊಟ್ಟುಬಿಡಿ ನಾಳೆ. ಯಾಕೆ ಈ ಸರ್ಕಾರ ಮಾಡಲ್ಲ ನೋಡೋಣ. ಆದ್ರೆ ನಿಮಗೆ ಬದ್ಧತೆ ಇಲ್ಲ, ಕೇಳುವ ತಾಕತ್ತು ನಿಮ್ಮಲ್ಲೇ ಇಲ್ಲ. ಆದ್ರಿಂದ ನಾನು ಹೇಳ್ತೇನೆ, ಇಂಥ ಗುಲಾಮಗಿರಿ ನೀವು ಮಾಡಿದ್ದೆ ಆದ್ರೆ ನೀವು ಈ ಸಂವಿಧಾನಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಚೂರಿ ಹಾಕಿದ್ದೇನೆ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖದ ಮುಂದೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ತಾವು ಹೇಳಿದ್ದೀರಿ, ಪರಿಶಿಷ್ಟ ಜಾತಿ ವರ್ಗಗಳಿಗೆ ಇಟ್ಟ ಹಣ ಎಲ್ಲಿದೆ ಇವತ್ತು? SCP TSP ಗ್ಯಾರಂಟಿಗಳನ್ನು ಯಾರಿಗಾಗಿ ಕೊಟ್ಟಿದ್ದು? ಸರ್ವರಿಗೂ ಗ್ಯಾರಂಟಿ. ಕಾಕಾ ಪಾಟೀಲ್ಗೂ ಫ್ರೀ, ಸಿದ್ದರಾಮಯ್ಯನಿಗೂ ಫ್ರೀ, ಮಹಾದೇವಪ್ಪನಿಗೂ ಫ್ರೀ ಅಂದ್ರಲ್ಲಪ್ಪ. ಆಯ್ತು, ಕಾಕಾ ಪಾಟೀಲ್ಗೂ ಫ್ರೀ ಕೊಟ್ರಿ, ಮಹಾದೇವಪ್ಪನಿಗೆ ಕೊಡ್ಲಿಲ್ಲ ಅಂದ್ರೆ ಅರ್ಥ ಎಸ್ಸಿಗಳಿಗೆ SCP STP ಹಣದಲ್ಲಿ ಮಾತ್ರ ಕೊಡ್ತೀವಿ ಅಂದ್ರೆ ಅರ್ಥ ಗ್ಯಾರಂಟಿಗಳನ್ನ ಏನ್ ನೀವು ಘೋಷಣೆ ಮಾಡಿದಿರೋ ಪರಿಶಿಷ್ಟ ಜಾತಿ ವರ್ಗಗಳಿಗೆ ಅದು ಸಂಬಂಧ ಇಲ್ಲ ಅನ್ನೋದನ್ನ ಇಲ್ಲಿ ತೋರಿಸ್ಕೊಟ್ರಿ. ಇದಕ್ಕೆ ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ನಮಗೆ ಇಟ್ಟಿರ್ತಕ್ಕಂಥ ಹಣ, ನಮ್ಮ ಜನರು ಭೂಹೀನರಿದ್ದಾರೆ, ಭೂಮಿ ಕೊಡಿಸಿ, ಮನೆ ಮಠಗಳಿಂದ ಇದ್ದವರು ಅವರ ಮನೆ ಕಟ್ಟಿಸ್ಕೊಡಿ, ಯಾರು ವಿದ್ಯಾವಂತರಾಗಿದ್ದಾರೋ ಕಾರ್ಖಾನೆ ಮಾಡ್ತಾರೆ ಅವಕಾಶ ಕೊಡಿ, ಅವರಿಗೆ ಲೋನ್ಗಳನ್ನು ಕೊಡಿ.